ಬಹಳಷ್ಟು ಮಂದಿ ಕೇಳಾಕತ್ತೀರಿ, 1990 ಸ್ಟೋರಿ ಕಂಟಿನ್ಯೂ ಮಾಡಿ ಶಾಂತಕ್ಕ, ಅದನ್ನು ಭಾಳ ಮಿಸ್ ಮಾಡ್ಕೊಳಕತ್ತೀನಿ ಅಂತೇಳಿ ಭಾಳಷ್ಟು ಮಂದಿ ಕಮೆಂಟ್ ಹಾಕತ್ತೀರಿ. ನನಗೆ ಒಂಥರ ಬೇಜಾರಾಗತ್ತೆ. ಆ ಸ್ಟೋರಿನ ನನಗೆ ನಿಮ್ಗೆ ಭಾಳ ಮಂದಿ ಮುಗಿಸ್ಬೇಕು ಅನ್ಕೊಳಕತ್ತೀರೇನ ಅಂತ ಅನ್ಕೊಂಡು ನಾನು ಮುಗಿಸಕತ್ತಿದ್ದೆ. ಆದ್ರೆ ಅದು ಅಷ್ಟು ಇಷ್ಟ ಐತಿ ಕೆಲವು ಮಂದಿಗೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಅದಕ್ಕೆ ನನಗೆ ಇದನ್ನು ಆಮೇಲೆ ಕಮೆಂಟು ಹಾಕಿದ್ರಿ, ಏನಾರ ಒಂದು ಸ್ವಲ್ಪ ಮಾಡಿ ಮುಂದುವರ್ಸ ಶಾಂತಕ್ಕ ಅಂತೇಳಿ. ನನಗೂ ಅನ್ಸೈತಿ ಮುಂದುವರ್ಸೋಣ ಅಂತೇಳಿ. ಅದಕ್ಕೆ ಇವತ್ತು ಆ ಸ್ಟೋರಿ ಮಾಡಿ ಹಾಕೇನಿ ನೋಡ್ರಿ. ಜಾಸ್ತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದುವರಿಸ್ತೇನೆ, ನೋಡೋಣ ಎಷ್ಟು ದಿನ ಆಕೈತೋ, ಯಾವ ಯಾವ ಕಂಟೆಂಟ್ ಮಾಡ್ತೇನೆ ನನಗೆ ಗೊತ್ತಿಲ್ಲ. ನೋಡೋಣ ಎಷ್ಟು ದಿನ ಆಕೈತೆ ಅಷ್ಟು ದಿನ ಮುಂದುವರ್ಸ್ಕೊಂಡು ಹೋಗ್ತೇನೆ. ಹೊಸ ಸ್ಟೋರಿ ಮಾಡ್ಬೇಕು ಅನ್ಕೊಂಡಿದ್ದೆ, ಆ ಸ್ಟೋರಿನೂ ಮಾಡ್ತೇನೆ. ಎದ್ರೊಳಗೆ ಸ್ಟಾರ್ಟ್ ಮಾಡ್ಬೇಕಂತ ಯೋಚನೆ ಮಾಡಿ ಅದನ್ನು ಸ್ಟಾರ್ಟ್ ಮಾಡ್ತೇನೆ, ನೋಡೋಣ. ಆದರೆ ಇದ್ರೊಳಗೆ ತೊಗೊಳಕ್ಕೆ ಪ್ರಯತ್ನ ಪಟ್ಟರೆ ಆ ಸ್ಟೋರಿನ ಇದ್ರೊಳಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಅಂದರೆ ಅಕ್ಕ ತಂಗಿಯರ ಸ್ಟೋರಿ ಮಾಡ್ಬೇಕಂತಿದ್ನಲ್ಲ, ಅದನ್ನು ಈ ಚಾನಲ್ ಒಳಗೆ ಸಾಧ್ಯ ಆದರೆ ಇದ್ರೊಳಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ.
ಅಲ್ಲ, ಪವಿತ್ರ ಏನ್ ಮಾಡತ್ತಾಳ? ಮಕ್ಕೊಂಡಾಳನ?
ಮಕ್ಕೊಂಡೈತ್ರಿ ಹುಡುಗಿ, ನಡ ಹೊಡ್ತಾ ಅನ್ನಕತ್ತಿತ್ತ, ನೀರು ಕಾಸಿ ಸ್ವಲ್ಪ ಹಾಕಿದ್ದೆ, ಮಕ್ಕೊಂಡೈತಿ.
ಹೊಟ್ಟಿಲಿದ್ದಾಗ ಸ್ವಲ್ಪ ಮಲಗುದು ಕಡಿಮೆ ಮಾಡ್ಬೇಕು ಬಿಡ. ಅದು ಹಿಂಗೆ ಹೆರಿಗೆ ಟೈಮಿಗೆ ಬಂದಾಗ ಒಂಚೂರು ಓಡಾಡ್ಬೇಕು, ಜನಬಳಕೆ ಇರ್ಬೇಕು, ಗಳಿಬಿಳಿ ಹೇಳುದು ಕುಂದ್ರುದು ಮಾಡ್ಬೇಕು. ಅಂದ್ರೆ ಹೆರಿಗೆ ಸುಸೂತ್ರ ಆಕತೆ ಇಲ್ಲ.
ಅಯ್ಯೋ ಅಂತೀರ್ ನೀವು, ಮತ್ತೆ ಅದಕ್ಕೆ ತ್ರಾಸ ಆಕತಿ ಅಂದ್ರೆ ಏನು, ಎದ್ದು ಕುಂದ್ರ ಎದ್ದು ಕುಂದ್ರ ಅಂತೇಳಿ ಕೈ ಹಿಡ್ದು ಎಬ್ಸ್ಲೇನ? ಇನ್ನು ಏನಾಗದಲ್ಲ ಬಿಡ್ರಿ. ಅಯ್ಯೋ ದೇವ್ರೆ, ಏನು ಅದೇನು ಮಾಡ್ಲಾರ್ದ ಹುಡುಗಿ ಅಲ್ಲೆಲ್ಲ ಕೆಲಸ ಮಾಡೇ ಬಂದತಿಲ್ಲಿ.
ಆತು ಬಿಡು, ಹೋಗ್ಲಂಗಾರ. ಅಂದಂಗ ಒಂದು 10,000 ರೂಪಾಯಿ ಏನ ಇಸ್ಕೊಂಬಂದನಿ, ನಾನು ಸ್ವಲ್ಪ ರೊಕ್ಕ ಬೇಕಾಗಿತ್ತು ಅಂತೇಳಿ. ಆ ರೊಕ್ಕನ ಅಲ್ಲಿ ನಂದು ಅಂಗಿ ಕಿಸೆ ಐತಲ್ಲ, ಇದು ಜುಬ್ಬ ಐತಲ್ಲ ಇವ ಬಿಳಿಯೋದು, ಅದನ್ನಲ್ಲಿ ನೇತ್ ಹಾಕೇನಿ, ಅದ್ರಾಗ ಐತಿ, ಅದನ್ನ ತೆಗೆದು ಹುಷಾರಿಗೆ ತೆಗೆದಿಡು.
10,000 ರೂಪಾಯಿ ಎದಕ್ಕೆ ತಂದ್ರಿ?
ಎದಕ್ಕಂದ್ರ ಹೆರಿಗೆಗೆ ಬಂತು ಹುಡುಗಿ, ಹೆರಿಗೆ ಆಗಿಂದ ಏನಾರ ಖರ್ಚಿರ್ತಾವ ಮಾಡ್ತಾವ ದವಾಖಾನಿ ಅದ್ರು ಇದ್ರು, ನಾಳೆ ಖುಷಿಗೊಂದು ಬಂಗಾರ ಬೆಳ್ಳಿ ಏನಾರ ತರ್ಬೇಕಾಕತಿ. ಸದ್ಯಕ್ಕೆ 10,000 ಇರ್ಲಿ. ನನ್ನ ಕಡೆ ಒಂದು 10,000 ಇತ್ತು, ಎರಡು ಕೂಡ ಒಂದು 20,000 ಆಗೈತಿ. ನೋಡಣ ಮತ್ತೊಂದು 10,000 ಬೇಕಾತಂದ್ರೆ ಇಸ್ಕೊಂತೀನಿ, ಇಲ್ಲ ಅಂತಂದ್ರೆ ಇದ್ರಾಗ ನಡೆದ್ರೆ ಇದ್ರಾಗ ಮುಗಿಸ್ತೇನೆ. ಬೇಕಲ್ಲ ರೊಕ್ಕ, ಅದೇಂಗ್ ರೊಕ್ಕ ಇಲ್ದಂಗ್ ಮಾಡಕಾಕತಿ?
ಅದು ಕರೆ ಅನ್ರಿ, ಚಲೋ ಆತ್ ಬಿಡ್ರಿ. ಅಲ್ಲ, ನಿಮಗೆ ಯಾರು ಈ ಚೌಳಿಕಾಯಿ ತಗೊಂಬ ಅಂದ್ರೆ ಚೌಳಿಕಾಯಿ ತಂದಿರಲ್ರಿ, ಇದನ್ನ ಪಲ್ಯ ಮಾಡ್ಬೇಕನ?
ಮಾಡ ಮರ, ರೊಟ್ಟ್ಯಾಗ ಎಷ್ಟು ರುಚಿ ಆಕತ್ ತಿನ್ನಾಕ.
ಚೌಳಿಕಾಯಿ ಪಲ್ಯ ನೀವು ತರಬಾರ್ದಾಗಿತ್ತು ಗೊತ್ತನ? ಯಾಕಂದ್ರೆ ಚೌಳಿಕಾಯಿ ತಿಂದ್ರೆ ಹೊಟ್ಟಿಲೈತ ಹುಡುಗಿ. ಹೊಟ್ಟಿಲಿದ್ದರು ಚೌಳಿಕಾಯಿ, ಬೆಂಡಿಕಾಯಿ, ಬದ್ನಿಕಾಯಿ ಇವು ಸುಂಕದ ವಸ್ತುಗಳನ್ನ ಕಾಯಿಪಲ್ಯ ಯಾವ್ದು ತಿನ್ನಬಾರ್ದು. ಹೊಟ್ಟಿ ಕೆರೆಸ್ತತಿ, ಮೈ ಕೆರೆಸ್ತತಿ. ಕೆರೆದ್ರೆ ಮೈ ಎಲ್ಲ ಒಂದ್ ನಮೂನಿ ಕೆರ್ದಂಗ್ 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 ಆಕತಿ. ಹಸಿ ಮೈ ಇದ್ದಾಗ ಮತ್ತೆ ಹೊಟ್ಟಿಲಿದ್ದಾಗ ಕೆರೆದ್ರೆ ಗಾದ್ರಿ ಗಾದ್ರಿ ಅವು ಹಡದಿಂದ ಬಾರ್ ಬಾರ್ ಹಂಗ ಉಳ್ದು ಹೆಂಗೆ ಉಳಿತಾವಿಲ್ಲ. ಮತ್ತೆ ಇಂಥ ಸುಂಕದ ಐಟಮ್ ತಿಂದ ಮತ್ತೆ ಮೈ ಕೆರ್ಸುದು. ಯಾವಾಗಲೂ ಹೊಟ್ಟಿಲಿದ್ದ ಹೆಣ್ಮಕ್ಳು ತಿನ್ನಬಾರ್ದು ಅದನ್ನ.
ನನಗೇನ್ ಗೊತ್ತು ಮರಯ್ಯ. ಅಲ್ಲ, ಅಲ್ಲಿ ಕಾಯಿಪಲ್ಲೆ ಕಂಡು ತಗೊಂಡ್ ಬಂದೆ, ಹೋಲ್ಬಿಡು, ಮಾಡು, ನಮಗ್ ಕೊಡು, ನನಗ ನೀ ತಿನ್ನ, ಆಕಿಗೆ ಒಂದ್ ಬೇರೆ ಏನಾರ ಮಾಡು.
ಇರು ಮೂರು ಮಂದಿಗೆ ನಾಲ್ಕು ನಾಲ್ಕು ಥರ ಮಾಡ್ಕೊಂತ ಕುಂದ್ರ ತಂತಾಡ್ರಿ. ಇವತ್ತೊಂದಿನ ತಂದಿರಿ, ಇನ್ನೊಂದು ತರಬೇಡ್ರಿ. ಇವತ್ತೊಂದಿನ ಆಕಿ ಬೇರೆ ಏನಾರ ಕೊಡ್ತೇನೆ ಮಾಡಿ ತಿನ್ನಾಕೇನು. ಈಗ ಒಟ್ಟ ಸಣ್ಣದ್ರಾಗ ಬದ್ನಿಕಾಯಿ, ಚೌಳಿಕಾಯಿ, ಬೆಂಡಿಕಾಯಿ ಏನು ಮತ್ತೆ ನಾ ಹೇಳ್ತೇನೆ ಯಾವ್ಯಾವ ಅಂತೇಳಿ. ಅವ್ಯಾವ ಸುಂಕದ ಪದಾರ್ಥ ತರಬೇಡ್ರಿ ಈಗ ಸದ್ಯಕ್ಕೆ ಏನು.
ಆಯ್ತು, ತರಂಗಿಲ್ಲ. ನೀ ರೊಕ್ಕ ತೆಗ್ದಿಡೋ ಮರ, ಮತ್ತ ಹಂಗ ತಗೊಂಡ್ ನೀರಾಗ ತೋಸಿಟ್ಟಿ ಗಿಟ್ಟಿ ಹೋಗ್ಯಾಕ.
ಹ್ಞೂ ಹ್ಞೂ ರೀ, ಯಾ ಯಾ ಜುಬ್ಬ ಅಂದ್ರೆ ಹೇಳ್ರಿ ನೀವು.
ಯಾ ಜುಬ್ಬ? ಯಾ ಜುಬ್ಬ ಅಂದ್ರೆ ಏನ್ ಅರ್ಥ?
ಬಂತಳ್ರಿ.
ಯಾಕ ಮರಯ, ಯಾಕ ಗಾಬರಿಲೆ ಎದ್ದು ಹೋದಿಲ್ಲ? ಏನಾತ್ಲೇ, ಯಾಕಂಗ್ ಮಾರಿ ಅತ್ತಾಗ ಮಾಡ್ಕೊಂಡು ನಿಂತಿಯಲ್ಲ? ಯಾಕ ತೋದಿದ್ದರ್ಬಿ ಅದಕ್ ನೋಡಕತ್ತಿ?
ರೀ ಅದ ಅದ ರೀ.
ಸರಿಲೇ, ಇವ್ಯಾಕ ರೊಕ್ಕ ಎಲ್ಲ ಹಸಿ ಆಗ್ಯಾವಲ್ಲ? ಹಾ.
ಹರ್ದಿಲ್ರಿ, ಯಾವ್ದು ಹರ್ದಿಲ್ಲ. ಹೊರಗೆ ತೆಗೆದಿಟ್ಟೆ ನೋಡ್ರಿ, ಬರೀ ತೋದ ಒಟ್ಟ. ತಡ್ರಿ, ಒಲಿ ಮ್ಯಾಗ ಬಿಸಿ ಮಾಡಿದ್ರೆ ಇದಾಕವ.
ಆ ನಿನ್ನ ಅವನ ನಿನ್ನ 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 ಬೋಸುಡಿ ಊರು ಬೋಸುಡಿ ನಿನ್ನ ಮಾಡ್ತಂತಡಿ. ನಿನ್ನ ರೊಕ್ಕ ಗೊತ್ತಾಗತ್ತಿಲ್ಲ, ಗೊತ್ತಾಗತ್ತಿಲ್ಲ ನಿನ್ನ ಅವ್ನ ಗೊತ್ತಾಗತ್ತಿಲ್ಲ ನಿನ್ಗ. ಕಂಡ ಬಿಟ್ಟು ರೊಕ್ಕ ನೀರ್ ಪಾಲ್ ಮಾಡಿಟ್ಟಿ.
ಯವ್ವ, ಹೊಡಿಬೇಡ್ರಿ, ತಡ್ರಿ ಒಂದ್ ನಿಮಿಷ, ನಾ ಬೇಕಂತ ಮಾಡಿಲ್ಲ. ಯಪ್ಪ ಯಪ್ಪ ಯಪ್ಪ, ಏನ್ ಮಾಡಕತ್ತಿ ಅವಾಗ? ಏ ಬಾರ್ಪ ಇತ್ತಾಗ ಬಾ ನೀನು. ಏ ಅವಾಗ ಹೊಡೆದು ಬಡಿದು ಮಾಡಿದ್ರು ನೋಡಪ್ಪ ಮತ್ ನಿನ್ನ. ಬಾರ್ಪ, ನೀ ಹೊರಗೆ ಬಾ ಇತ್ತಾಗ, ನೀ ಹಿಂಗೆಲ್ಲ ಮಾಡ್ಬೇಡಪ್ಪ ನೀನು.
ಅಲ್ವಾ, ಏನ್ ಮಾಡ್ಯಾಳ ಗೊತ್ತ ನೀಕಿ? ಆ ಅಲ್ಲಿ ಗೂಟ್ ಹಾಕಿದ್ದು ನಂದು ಜುಬ್ಬಾ ತಗೊಂಡೋಗಿ ಸೊಪ್ಪಿನ ಪುಡಿ ಸಬ್ಕಾರ್ ಪುಡಿಯಾಗ ನೆನೆಸಿಟ್ಟಾಳ ಒಗ್ಯಾಕಂತೇಳಿ. ಒಗಿದೇನೋ ಒಗಿತಾಳ ಕರೆ, ನೆನೆಸಿಡುವತ್ನೆ ಕಿಶೆ ಎಲ್ಲ ಚೆಕ್ ಮಾಡ್ಬೇಕಿಲ್ಲ ಅದನ್ನ? ಆ ಕಿಶೆ ಎಲ್ಲ ಏನೈತಿ, ಏನ್ ಇಟ್ಟಾರ ಏನ್ ಬಿಟ್ಟಾರ ಸಾವಿರ ಸಲ ಹೇಳ್ತಾನೆ, ಕಿಶೆ ಚೆಕ್ ಮಾಡೋದು ಗೊತ್ತಿಲ್ಲ ಈಕಿಗೆ. ಆ ಕಿಶೆನ್ ಚಂದಾಗಿ ಏನ್ ಇಟ್ಟಾರ ಏನಿಲ್ಲ ಅಂತೇಳಿ ಎಲ್ಲ ಹುಡುಕ್ಯಾಡಿ ನೋಡಿ ತೆಗೆದು ತೋರ್ಸ್ಬೇಕ ಬೇಡ ನೀರಾಗ? ಹಂಗ ತೋಷಾಳ. 10,000 ರೂಪಾಯಿ, 1 ರೂಪಾಯಿ 2 ರೂಪಾಯಿ ಅಲ್ಲ, 10,000 ರೂಪಾಯಿ ಇಟ್ಟಿನ ಕಿಶೆದಾಗ, ಹಂಗ ತಗೊಂಡೋಗಿ ತೋಷಾಳ. ಮತ್ ಯಾಕೆ ಬೂಟ್ಲೆ ಹೊಡ್ಯಾಕಿಲ್ಲಿಕಿನ?
ಅಯ್ಯವ್ವ, ಸರ್ತಿಕ್ಕು ನೋಡ್ತಿದ್ದೆ ನಾನು ಹಂಗಾರೆ ಈ ಸಲ ಏನಿರ್ಬೇಕು ಬಿಡಿ ಇದ್ರಾಗರ ಅಂತೇಳಿ ಹಂಗ ತೋರಿಸಿದ್ದೆ. ಯವ್ವ, ನನ್ನ ಹಣೆ ಬಾರಕ್ಕೆ 10,000 ರೂಪಾಯಿ ಅದ್ರಾಗ ಐತಿ. ಅಲ್ಲಪ್ಪ, ನೋಡಿಲ್ಲ ಅಂತಾಳಕಿ, ನೀ ಹಿಂಗನಪ್ಪ ದನಕ್ಕೆ ಬಡ್ದಂಗೆ ಬಡದ್ರೆ ಎಲ್ಲ ಬಗೆ ಹರಿದು ಬಿಡ್ತೈತನ. ಹೇಳಿ ನೀನ ನೋಡಣ, ಪಾಪ ನೋಡಲ್ಲ ಹಂಗೆ ಹೊಡೆದಿಕ್ಕಿನ್ನ. ಅಲ್ಬೇ, ನೀನಾರ ಒಂದಿಟ್ಟು ಕಿಶೆ ನೋಡ್ಬೇಕು ಬೇವಾ, ನೀನು ಹುಡ್ಕ್ಯಾಡ್ಲಾರ್ದಂಗೆ ಹಂಗೆ ಹೆಂಗ್ ನೀರಾಗಿಟ್ಟಿ? ಏನ್ ಬಿಡುವ ನೀ ಅತ್ತಾಗ. ಈಗ ಏನಾಗೈತಿ, ಎಲ್ಲ ರೊಕ್ಕ ಹರ್ದ ಬಿಟ್ಟವನಪ್ಪ?
ಇಲ್ಲ, ಅದ್ ಹೆಂಗ್ ರಬ್ಬಲ್ ಹಾಕಿದ್ ಹಂಗ ನೀರಾಗ ತೋದತಿ. ಈಗ ಆ ರಬ್ಬಲ್ ತೆಗಿಬೇಕಾದ್ರೆ ಎಷ್ಟ್ ನೋಟ್ ಹರಿತಾವ ಗೊತ್ತಿಲ್ಲ. ಅದು ಅಲ್ದೆ ಅವು ನೋಟ್ ಎಲ್ಲ ನೆಂದಾವ ಬಾಳ ತಾತಕಿ ತೋರ್ಸಿಟ್ಟು ಈಗ ಏನ್ ಮಾಡೋದವನ್ನ? ನೀನು ನಿನ್ನ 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 ಎರ್ದವಳ ನಿನ್ನ ಏನು ಮಾಡ್ಲಿ ನಿನ್ನ ಕಸಬರ್ಗಿ ಮಕ್ಕಳಕ್ಕೆ? ಆ ರೊಕ್ಕ 10,000 ರೂಪಾಯಿ ಇಸ್ಕೊಂಬಂದಿದ್ನಲ್ಲ, ಯವ್ವಾ ದೇವ್ರೇ, ತಿಂದಿದ್ದಲ್ಲ ಉಂಡಿದ್ದಲ್ಲ 10,000 ರೂಪಾಯಿ ಹಾರ್ಗೆಡಿಸಿಟ್ಟಿ ನಿನ್ನ ಹೆಣ ಎತ್ಲಿ. ನಿನ್ನ ಏನ್ ಮಾಡ್ಲಿ ಅಂತ ನಾನು ಹುಡುಗೆ ಹೆರಿಗೆ ಟೈಮ್ ಬಂದತಿ, ಹಂಗಾರೆ ಹೆರಿಗೆ ಆಗು ಹತ್ತಿ ಕೈಯಾಗ ರೊಕ್ಕ ಇರ್ಲಿ, ಯಾವ್ದಕ್ಕೂ ಹೇಳಕ್ ಆಗೋದಿಲ್ಲ, ಹೆಚ್ಚು ಕಮ್ಮಿ ಇರ್ಬೇಕಂತೇಳಿ ರೊಕ್ಕ ತಂದ್ರೆ ಈ ನಮ್ನಿ ನೋಡ್ಲಾರ್ದ ಅರ್ಬಿ ತೋಸಿ ಓಸು ರೊಕ್ಕ ನೀರ್ ಪಾಲ್ ಮಾಡಿಟ್ಟಿಯಲ್ಲ, ನೀನ್ ಏನ್ ಮಾಡಿ ಏಸ್ ಬುಟ್ಲೆ ಹೊಡಕಿಲ್ಲ ನೀನು? ನೀನು ರೊಕ್ಕ ಹೊರಗೆ ಹೋಗಿ ರೂಪಾಯಿ ದುಡ್ದಿದ್ದೆ ಅಂದ್ರ ಕಿಮ್ಮತ್ ಗೊತ್ತಿರ್ತಿತ್ತ? ರೂಪಾಯಿ ದುಡ್ದಿಲ್ಲ ಆಯ್ತಾ ಬರ್ತತೆ, ಹಂದಿ ತಿಂದಂಗ್ ತಿಂದ ಮನ್ಯಾಗ ಇರೋದು ಒಂದಾಗ ಗೊತ್ತು.
ಯಪ್ಪ, ಹಂಗ್ಯಾಕೆ ಮಾತಾಡ್ತಿಪ್ಪ? ಆಕಿನೂ ಮನ್ಯಾಗೆಲ್ಲ ಹೊರೆ ಬದುಕು ಕೆಲಸ ಎಲ್ಲ ಮಾಡ್ತಾಳೆ. ಆಕಿ ಮಾಡ್ಲಾರ್ದ ಮನಿ ಒಗತಿರ್ತತನಪ್ಪ? ಬರೀ ತಿಂದು ತಿಂದು ಕುಂಟ್ರೆ ಮನಿ ಆಗಿಬಿಡ್ತತನ? ಏ ಬಿಡಪ್ಪ, ಈಗ ಆತು ಆಗಿದ್ದಾತು. ಯವ್ವ, ಆ ರೊಕ್ಕನ ಹಂಗ ಸೌಕಾಶ ಅದು ಇದು ಐತಲ್ಲ, ಏನದು ಇಸ್ತ್ರಿ ಕಲ್ಲು, ಅದ್ರಾಗ ಒಂದ್ ಕೆಂಡ ಹಾಕ. ಕೆಂಡ ಹಾಕಿ ಮೆಲ್ಲಕ ನೋಡು, ಆತಂದ್ರೆ ಇಸ್ತ್ರಿ ಮಾಡಿ ಮಾಡಿ ತೆಗಿಯಾಕ ಬರ್ತತೆ ಏನೋ ನೋಡನ್ ತಡಿ. ಕತ್ರಿ ತೊಗೊಂಡು ರಬ್ಬಲ್ಲ ಮೆಲ್ಲಕ ಕಟ್ ಮಾಡಿ ತೆಗೆದು ಏಟಾರ ರೊಕ್ಕ ಕೈಗೆ ಉಳಿತಾವ ಏನೋ ನೋಡೋಣ ಅಂತ.
ಬಿಸಿಲಿಗೆ ಕಲ್ಲಿನ ಮ್ಯಾಗ ಇಟ್ಟಾಳ ಈಗ. ಏನಪ್ಪ ಏಸ್ ಕೈಗೆ ಹತ್ತಾವ ಏಸಿಲ್ಲ. ಅದು ಅಲ್ಲದೆ ನೀರಾಗ ಎಂದ ನೆಂದಿನ ನೆಟ್ಟಗದಂಗಕ್ಕ ಒಂದ್ ಅಳ್ತಿ ರಟ್ಟದಂಗಕ್ಕ ಒಂದ್ ನೋಟು ತಗೋಬೇಕಲ್ಲ ಅಂಗಡ್ಯಾಗ.
ತೆಪ್ಪಾಗಿ ತಗೋರಿಪ್ಪ, ಇನ್ನೊಮ್ಮೆ ಹಿಂಗೆ ಮಾಡಂಗಿಲ್ಲ. ಗೊತ್ತಾಲಾರ್ದ ತೋಸಿ ನಾನ ಮಣ್ಣು ತಿಂದನೀಗ. ಗೊತ್ತಾಗಿಲ್ಲ ನನಗೆ, ಯಾಕೆ ಹಂಗೆ ಮಾಡ್ತೀರಿ ಗೊತ್ತಾಗಿಲ್ಲ.
ನಿನಗ್ ಗೊತ್ತಾಗಿಲ್ಲ ತಪ್ಪಾಗೈತಂದಿ. ರೊಕ್ಕ ರೊಕ್ಕ ಎಲ್ಲಿಂದ ಬರ್ತೈತಿ ಈಗ? ಏನ್ ನಿಮ್ಮ ಅಪ್ಪನ ಮನೆ ತಂದು ಕೊಡ್ತಾರ?
ಅಪ್ಪ ಹೋಲ್ ಬಿಡಪ್ಪ, ಬಾ ಅವ್ನ ಮೊದ್ಲು ಒಣಗ್ಸಾಕ್ ನೋಡು ಬಾಪ. ಯವ್ವ ನೀ ಹೋಗ್ಯವ ಅಡ್ಗೆ ಮಾಡೋಗಳ ಬೇಡ, ನಾನು ಅಪ್ಪ ಇದು ಮಾಡ್ತೇವೆ ಹೋಗ್.
ಅಲ್ವಾ, ಬೇಕು ಕೈಯಾಗ ರೊಕ್ಕ ಅಂತೇಳಿ ಇಸ್ಕೊಂಬಂದಿದ್ದೆ ನೋಡು. ನಾನು ಹೇಳಿ ಕೈಯಾಗರ ಆಗ ರಾತ್ರಿನ ಕೊಟ್ಟು ಬಿಟ್ಟಿದ್ರೆ ಆಗೋಕ್ಕಿತ್ತು. ಹಂಗ ಬಂದ್ ಅಂಗಿ ಇಟ್ನಲ್ಲ, ಈಗ ಹೇಳಿದೆ ಆಕಿಗೆ ಅದೊಂದು ಹುಂ ಹುಸೇನ್ ಐತಿ ಅಂತೇಳಿ ನಾನು ವಿಚಾರನ ಮಾಡ್ಲಿಲ್ಲ.
ಹೋಲ್ ಬಿಡಪ್ಪ, ಹೇಳಾರ ನಿಂದು ತಪ್ಪು ಹೌದಿಲ್ಲ. ಆತ ಆಕಿನ ಎಲ್ಲ ಕಿಸೆ ನೋಡಿ ಒಗಿಬೇಕಿತ್ತು, ನೋಡಿಲ್ಲ. ಯಾವಾಗಲೂ ಗಂಡ್ಮಕ್ಳು ಅಂಗಿ ಕಿಸೆದಾಗ ಏನೈತೆ ಅಂತೇಳಿ ನೋಡಿ ಆಮೇಲೆ ಅರ್ಬಿ ತೋರ್ಸ್ಬೇಕು ಅನ್ನೋದು ಗೊತ್ತಾಗಿಲ್ಲ ಆಕಿಗೆ. ಹೋಲ್ ಬಿಡು.
ಮನ್ನಿನೂ ಹಂಗ ಮಾಡ್ಯಾಳ, ಮನ್ನಿನೂ ಹಿಂದ್ಕೊಮ್ಮೆ ಹಂಗ ಮಾಡ್ಯಾಳ. ಅದು ಎದ್ರದ ಚೀಟ್ ಇತ್ತವ, ಅದು ನಂಗೆ ಹೇಳಕ್ ಗೊತ್ತಾಗೋದು ಪಂಚಾಯತಿದನ ಏನ ಇತ್ತು, ಅದನ್ನು ತೋಸಿ ದೊಡ್ಡ ರಾಡಿ ಎದ್ದಿತ್ತು. ಅಯ್ಯೋ ಮತ್ತೆ ಹೋಗಿತ್ತ ಹೊಸ ತೆಗ್ಸ್ಕೊಂಬನ್ನಿ. ಅವತ್ತು ಹೊಡ್ತ್ ಬಿದ್ದಿಲಿಕ್ಕಿಗೆ, ಇವತ್ತು ರೊಕ್ಕ ಹೋತನ್ನು ಸಂಕಟಕ್ಕೆ ಬಿದ್ದು ನೋಡಕ್ಕಿ ಹೊಡ್ತ.
ಯಪ್ಪ ನಾ ಒಂದು ಮಾತು ಹೇಳ, ಹೊಡೆದಿ ಆತ, ಆಕಿ ಮೈಕೈ ನೋವಾತು, ದುಮ್ ದುಮ್ ದುಬ್ಬಕ್ಕೆ ಹೇರಿದಿ ಪಾಪ. ಅದಕ್ಕೊಂತ ಒಳಗೆ ಹೋತ. ಈಗ ರೊಕ್ಕಂತ್ರೂ ಹೊಳೆ ಬರೋದಿಲ್ಲ. ಈಗ ಆ ನಮೂನಿ ಹೊಡೆದಲ್ಲ ಪಾಪ, ಅದು ಮನ್ಯಾಗೆಲ್ಲ ಓಡಾಡಿ ಮಾಡೋದ ಆಕಿ, ಇಡೀ ಮನೆ ಸಂಸಾರ ಜವಾಬ್ದಾರಿ ಹೊತ್ತಾಳಾಕಿ. ಒಂದು ಸಣ್ಣ ತಪ್ಪಾದ್ಬಿಟ್ಲೆ ಹೆಣ್ಮಕ್ಳು ಹಾಕಾಕೊಂಡು ಹಿಂಗೆ ಬಡಿತೀರಲ್ಲ ಅಪ್ಪ. ಈಗ ನೀವು ಏನು ತಪ್ಪು ಮಾಡಿದ್ರು ಅವ್ರು ನಿಮ್ಮನ್ನು ಹೊಡ್ಯಾಕತ್ತೇನಪ್ಪ? ನೀ ಈ ಮನಸ್ಸು ಮುಟ್ಕೊಂಡು ಹೇಳಪ್ಪ, ಒಂದು ತಪ್ಪು ನನ್ನ ಜೀವನದ ನಾ ಮಾಡೇ ಇಲ್ಲ ಅಂತೇಳಿ. ಆಗಂಗಿಲ್ಲಪ್ಪ, ಆಗಿರ್ತಾವು. ಆದ್ರೆ ಬೈತ್ ಸುಮ್ಮನಾಗಿರ್ತಾಳ, ಹಿಂಗೆ ಯಾಕೆ ಮಾಡಿದ್ರಿ ಅಂತ ಕೇಳಿ ಸುಮ್ಮನಾಗಿರ್ತಾಳ. ಹಂಗೆ ನೀವು ಹೆಣ್ಮಕ್ಳಿಗೆ ಅವಕಾಶ ಕೊಡ್ಬೇಕಾಕತಿ. ಹಾಕ್ಕೊಂಡು ದನ ದನ ಬಡ್ದಂಗೆ ಬಡ್ದು ಬಿಟ್ರೆ ಈಗ ಏನು ಕೇನ್ರ ಮೈಕೈ ನೋವು ಹೊಟ್ಟೆ ನೋವು ಆರಾಮಿಲ್ಲ ನನಗೆ, ಮೈಕೈ ನನಗೆ ಬೆನ್ನಾಗ ತ್ರಾಸ ಆತಂತ ಮಕ್ಕೊಂಡ್ರೆ ಮನೆ ನೋಡೋರು ಯಾರು ಯಾರು ಹೇಳು? ಆ ನಾನು ನೋಡೋಂಗದೇನೆ ಈಗ? ಅರ್ಥ ಮಾಡ್ಕೊಪ್ಪ. ನಾ ಇರ್ಲಿ ಬಿಡ್ಲಿ, ನಾಳೆ ನೀವಿಬ್ಬರೇ ಇದ್ದಾಗಾದ್ರೂ ಆತ. ಈಗ ನೋಡಿ ಬಿಡಪ್ಪ ಬಿಡಪ್ಪ ಅಂತ ಒದರಿದೆ, ಬಿಟ್ಕೊಟ್ಟು ಬಂದು. ನಾ ಇಲ್ಲ ಅಂತಂದ್ರೆ ಏನು ಇನ್ನೂ ಹೊಡೆದು ಏನು ಮಾಡ್ತಿದ್ದೆ ಕಿನ್ನ? ಅರ್ಥ ಮಾಡ್ಕೊಪ್ಪ, ಹಂಗೆ ಮಾಡಬೇಡ, ಹಂಗೆ ಕೌಬವು. ನಿನ್ನ ಜೀವಕ್ಕೆ ಆಕಿ, ಆಕಿ ಜೀವಕ್ಕೆ ನೀವು ಇಬ್ಬರು ಅಪ್ಪರು ಒಬ್ರಿಗೊಬ್ರು ಆಸರಾಗಿರ್ಬೇಕು, ಹೊಡೆದಾಡೋದಲ್ಲ. ನೀನೇನೋ ಹೊಡೆದಿ ಹೊಡೆಸ್ಕೊಂಡ್ಲ ಹಂಗಂತೇಳಿ ಆಕಿಗೇನು ಹೊಡ್ಯಾಕ ಶಕ್ತಿ ಇಲ್ಲ ಅಂತಲ್ಲ. ಗಂಡನ್ನು ಒಂದು ಮರ್ಯಾದೆ, ಗಂಡನ ಮ್ಯಾಗ ಕೈ ಮಾಡಬಾರ್ದು, ಗಂಡನ ಹೊಡಿಬಾರ್ದು, ಗಂಡ ಅಂದ್ರೆ ದೇವರು ಅನ್ನೋದು ಹೆಣ್ಮಕ್ಳು ಒಂದು ಸಹನೆ. ಸಹನೆ, ಹೆಣ್ಣಿನ ಸಹನೆನ ನೀವು ದೌರ್ಬಲ್ಯ ಅನ್ಕೋಬೇಡ್ರಿ, ಅದು ಅದಕ್ಕೆ ಶಕ್ತಿ. ಏನ ಆಕಿ ಸುಮ್ಮನೆ ಇರ್ತಾಳಂದ್ರೆ ಆಕಿ ಕೈಲಿ ನೀಗೋದಿಲ್ಲ ಅಂತ ಅಲ್ಲಪ್ಪ, ಹಾಕಿ ಬಡ್ತಾ ಬಡಿಯಕ್ಕೆ ಆಗಂಗಿಲ್ಲನ. ಯಾಕೆ ಹಿಂಗೆ ನೀವು ಗಂಡ್ಮಕ್ಳು ಮಾತೆತ್ತೀರ, ಹೆಣ್ಮಕ್ಳ ಮ್ಯಾಗ ಕೈ ಮಾಡ್ತೀರ? ದೇವ್ರಿಗೆ ಗೊತ್ತಪ್ಪ. ಅಲ್ಲಿ ಮಾವಾರು ಹಂಗೆ ಮಾಡ್ತಾರೆ, ಮಾತೆತ್ತಿದ್ರೆ ಅತ್ತಿಯರ ಮ್ಯಾಗ ಹೊಡ್ಯಾಕ ಹೋಗಿದ್ರು. ಈಗ ಇತ್ತಿತ್ತ ಕಡಿಮೆ ಆಗೈತೆ ಬಿಡು ಮಗ, ಹೊಡಿಬೇಡಪ್ಪ ಹಂಗ್ಯಾಕೆ ಮಾಡ್ತೀಯ ಅಂತ ಕೇಳಾಕತ್ತಿಂದ. ಆದ್ರೂ ಮೊದಲೆಲ್ಲ ಜಗ್ ಹೊಡೆದಾರಂತ ಪಾಪ. ಆದ್ರೆ ಅತ್ತಿಯರಿಗೆ ಏನು ಶಕ್ತಿ ಇಲ್ಲ ಅಂತ ಮಾಡೇನ ಐತಿ, ಆದ್ರೆ ತಿರುಗ್ಸ್ ಹೊಡ್ಯಾಕ ಆಗಲ್ಲ, ಎಷ್ಟಾದ್ರೂ ಗಂಡ ಹೌದಿಲ್ಲ, ಅದು ನಮ್ಮ ಸಂಸ್ಕೃತಿನೂ ಅಲ್ಲ.
ಆತು, ಇನ್ನೊಮ್ಮೆ ನಾ ಹೊಡ್ಯಾಕ್ ಬಿಡ್ಯಾಕ ಏನು ಹೇಳಕ್ ಹೋಗುದಿಲ್ಲ.
ಹ್ಞೂ ನಡಿ. ಇದು ಒಲೆಯಾಗ ಕೆಂಡ ಐತೆ ನೋಡಿ, ಪಟ ಪಟ ಇಸ್ತ್ರಿ ಕಲ್ನ್ಯಾಗ ಹಾಕು, ಒಟ್ಟು ಇಸ್ತ್ರಿ ಮಾಡಿ ಮಾಡಿ ತೆಗಿಯನ್ ನೋಟ್ ಬಾ ತುಂಬ.
ಅಲ್ಲೇ ಹೌಸ್ ಕಟ್ಟೈತ್ವಾ, ನೀ ನಿಧಾನಪ್ಪ, ದಡ್ಬಡ ಬರ್ಬೇಡ.
ನಂಗೆ ಹಳ್ಳಾಗಿರಕ್ಕಾಗಲ್ಲ ಅಷ್ಟೇ. ಹಾಂ, ನನ್ನ ಮಕ್ಕಳು ಕಟ್ಕೊಂಡು ಅವಕ್ಕೆ ಎಲ್ಲ ನಾನು ಚಲೋ ಸಾಲಿಗೆ ಹಾಕ್ಬೇಕಂತ ಮಾಡೀನಿ. ಈಗೇನ ಇಂಗ್ಲೀಷ್ ಮೀಡಿಯಂ ಸಾಲ್ಯಾಗ ಓದಿಸಿದ್ರೆ ಜಾಸ್ತಿ ಇದು ಗೊತ್ತನ, ನಮ್ದು ಲೆವೆಲಿಗೆಲ್ಲ ಇರ್ಬೇಕಲ್ಲ, ಇಂಗ್ಲೀಷ್ ಮೀಡಿಯಮ್ನಾಗ ಓದಿಸ್ಬೇಕೀಗ. ಇಲ್ಲಿ ಯಾವ್ದೈತಿ, ಇಲ್ಲಿದೆ ಸರ್ಕಾರ ಸಾಲಿಗೆ ಹಾಕ್ಬೇಕಾಕತಿ. ಅದಕ್ಕೆ ಇಂಗ್ಲೀಷ್ ಮೀಡಿಯಂ ಸಾಲಿಗೆ ಓದ್ಸಕ್ಕೆ ನಾನು ಅಷ್ಟೇ. ಅದಕ್ಕಾದ್ರೆ ನನ್ನ ಮಕ್ಳು ದಿನ ಹೋಗಕ್ಕೆ ಬರಕ ಅಪ್ ಅಂಡ್ ಡೌನ್ ಮಾಡಕ್ಕೆ ಆಗ್ಬೇಕಲ್ಲ. ಹಾಂ, ಅದಕ್ಕೋಸ್ಕರ ನಾವು ಸಿಟ್ಯಾಗ ಇರೋನು. ಅಲ್ಲ ಹುಡುಗಿ, ಈಗ ನೀನು ಇಂಗ್ಲೀಷ್ ಮೀಡಿಯಂ ಸಾಲಿಗೆ ಹಾಕ್ಬೇಕಂದ್ರೆ ಹಾಕಲ್ಲ ಇಲ್ಲೇ. ತೀರ ಇಲ್ಲೆಲ್ಲ ಐತ್ರಿ ಇಂಗ್ಲೀಷ್ ಮೀಡಿಯಂ ಸಾಲಿ, ಇಲ್ಲೈತಿ ಕನ್ನಡ ಮೀಡಿಯಂ ಸರ್ಕಾರ ಸಾಲಿ. ಅಲ್ಲಿ ಹುಡುಗರು ಭಾಷೆ ನೋಡಿಲ್ಲ, ಮಾತೆತ್ತಿರ ಹೊಲಸ್ ಮಾತಾಡ್ತಾವು, ನಾ ಹಾಕುದಿಲ್ಲ ಅಲ್ಲಿ. ಎಲ್ಲಾರು ಹಂಗ ಬೈದಾಡಲ್ಲವ ಏನ್? ಹಳ್ಳಿ ಅಂದ ಮ್ಯಾಗ ಅದು ನಮ್ಮ ಉತ್ತರ ಕರ್ನಾಟಕ ಕಡೆ ಮತ್ತೆ ಒಂದ್ ಸ್ವಲ್ಪ ಬೇದಾಡೋದೆಲ್ಲ ಬೈಗಳ ಸಹಜ. ಅದಕ್ಕೆ ಮಾತಾಡ್ದಾವ ಅಂದ್ರೆ ಸರ್ಕಾರ ಸಾಲಾಗಿರೋರೆಲ್ಲ ಮಾತಾಡ್ತಾರನ, ಯಾರು ಮಾತಾಡಲ್ಲ. ಏನ್ ಯಾವ ಒಂದು ಉಡಾಳ್ ಹುಡುಗರು ಓಣ್ಯಾಗ ಹೆಂಗೈತಿ ಹಂಗ ಮಾತಾಡಿದ್ದಾವು, ಯಾರು ಮಾತಾಡೋದಿಲ್ಲ. ಇಷ್ಟಕ್ಕೂ ಸರ್ಕಾರ ಸಾಲ್ಯಾಗ ಕಲ್ತಾರ ಎಲ್ಲಾರು ಹಾಳಾಗ್ಯಾರ. ಅದು ಎಂತದ ಎಂತದ ಇಂಗ್ಲೀಷ್ ಮೀಡಿಯಂ ಅಂದಲ್ಲ, ಅಲ್ಲಿ ಕಲ್ತಾರೆಲ್ಲ ವಿಜ್ಞಾನಿ ಆಗ್ಯಾರನ? ಇಲ್ಲಿ ಕಲ್ತಾರು ಬೇಕಾದಂತಾರ ಆಗ್ಯಾರವ. ಈಗ ನಮ್ಮ ದೇವಕರ್ಮ ಮಗ ಇದ ಸರ್ಕಾರ ಸಾಲಾಗ ಕಲ್ತಾನ, ಪೊಲೀಸ್ ಆಫೀಸರ್ ಆಗ್ಯಾನ. ಆಮೇಲೆ ಈಗ ಯಾರ ಯಾವ್ದು ಆಫೀಸ್ನಾಗೆಲ್ಲ ಕೆಲಸ ಮಾಡ್ತಾರ. ಇದ ಊರನವ್ರು ಎಷ್ಟು ಮಂದಿ ಇದ ಸರ್ಕಾರ ಸಾಲಾಗ ಕಲ್ತ ದೊಡ್ಡ ದೊಡ್ಡ ವ್ಯಕ್ತಿ ಆಗಿಲ್ಲನ? ಕುಂತ ಬೇಕಾದಂಗ AC ರೂಮ್ನ್ಯಾಗ ಕುತ್ಕೊಂಡು ಮುಕ್ಕಳರ ಪಗಾರ ತಗೊಳಕತ್ತಾರ ಪೇಟೆಗೆಲ್ಲ, ಗೊತ್ತನ? ಬಂದ್ ಹೇಳ್ತಾರಲ್ಲ ಅವ್ರು. ನಿನಗೇನ್ ಗೊತ್ತೈತಿ, ಸುಮ್ನಿರು. ಅಯ್ಯೋ ಅತ್ಯಾರ, ನನಗ ಆಗಲ್ಲ, ನೀವ್ ಏನಾರ ಹೇಳ್ಕೊರಿ. ನನ್ನ ಮಕ್ಳು ಇಂಗ್ಲೀಷ್ ಮೀಡಿಯಮ್ನಾಗ ಓದ್ಬೇಕು, ಅದು ಇಲ್ಲಲ್ಲ ಚಲೋ ಸಿಟಿ ಒಳಗಿದ್ದ ಓದ್ಬೇಕು. ಇದು ಮನಿಯಾರ ಮನಿಯ, ಇದೆಲ್ಲ ಹೋಗಿ ಗೂಡಾಗೈತಿ. ಅಯ್ಯೋ ದೇವ್ರೇ, ಇದಕ್ಕೆ ಬಣ್ಣ ಬಳಸ್ಲಾರ್ದ ಎಷ್ಟು ದಿನ ಆತು ನೋಡ್ರಿ. ಇಲ್ಲೇ ಸಾಮಾನು, ಇಲ್ಲೇ ಪುಟ್ಟಿ, ಇಲ್ಲೇ ಇದು. ನಮ್ಮ ಮನ್ಯಾಗ ಬಂದು ನೋಡ್ ಬರ್ರಿ, ಅಲ್ಲಿ ಎಲ್ಲಿ ನಳ ತಿರ್ಸ್ತೀರ ಅಲ್ಲೆಲ್ಲ ನೀರು ಬರ್ತೈತಿ ಗೊತ್ತನ? ಎಷ್ಟು ಚಲೋ ಐತಿ ನಮ್ಮ ಮನಿ. ನಮ್ಮವ್ವ ಅದ ಅನ್ನತ್ತಿದ್ಲು, ಎಂತ ಕೊಂಪ್ಯಾಗ ಹೋಗಿ ಮದುವೆ ಮಾಡ್ಕೊಂಡೆ ನೀನು, ಸ್ವಲ್ಪ ಬುದ್ಧಿ ಬ್ಯಾಡ ನಿನಗೆ, ಇಲ್ಲೇ ಸಿಟ್ಯಾಗ ಕೊಡ್ತಿದ್ದೆ ನಾನು, ಎಂತ ಚಂದ ಹೋಗಿ ಹೋಗಿ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡು ನೋಡು, ಆ ಕೊಂಪ್ಯಾಗ ಹೋಗಿ ಕೊಳೆ ಆತಿ, ಎಷ್ಟು ವರ್ಷ ಆತು, ಇನ್ನೂ ನಿನ್ಗೆ ಅಲ್ಲಿಂದ ಮುಕ್ತಿ ಸಿಗುವಲ್ತ ಅಂದ್ಲು. ಅದಕ್ಕೆ ಈಗ ಮದುವೆ ಮಾಡ್ಕೊಂಡಿಂದ ಬರಬ್ಬರಿ 8 ವರ್ಷ ನಿಮ್ಮ ಕೈಯಾಗ ಹೇಗೇನ್ ನಾನು, ಇನ್ನು ನನಗೆ ಇಲ್ಲಿ ಇರಕ್ಕಾಗಲ್ಲ, ನಿಮ್ಮ ಕೈ ಮುಗಿತೆ ನನ್ ಬಿಟ್ಬಿಡ್ರಿ. ನನ್ನ ಮಕ್ಕಳು ಇಂಗ್ಲೀಷ್ ಮೀಡಿಯಂ ಸಾಲಿಗೆ ಹೋಗಕ್ಕೆ ಬರಕತ್ತಾವು, ಅದಕ್ಕೆ ನಾನು ಅಲ್ಲೇ ಒಯ್ದು ಹಚ್ಕೋತೇನೆ. ಅತ್ತಿಯಾರ, ನಾವು ಬೇಕಾದ್ರೆ ವಾರಕ್ಕೊಮ್ಮೆ ಬಂದು ನೋಡ್ಕೊಂಡು ಹೋಕ್ಕೇವಂತ, ನಮ್ಗೆ ಬೇರೆ ಮನೆ ಮಾಡಕ್ಕೆ ನೀವು ಅವಕಾಶ ಕೊಡಾಕಬೇಕು. ಏನ ಬೇರೆ ಮನೆ ಮಾಡ್ತೀಯಾ? ಅಪ್ಪ ನೋಡ್ಲಾ ಮಾತಾಡ ಮಾತು, ನಿನ್ ಹೆಂಡತಿ ಬೇರೆ ಮನೆ ಮಾಡ್ತಾಳಂತಲ್ಲ. ಅಲ್ಲ ಸುಮ್ಮನೆ ನಿಂತಿಯಲ್ಲಪ್ಪ ನೀನು.
ಯವ್ವ, ಸುಮ್ ನಿಂದ್ರಲಾರ್ದ ಏನು ಮಾಡ್ಲಾನ? ಆಕಿ ಮಕ್ಳು ಸಲುವಾಗಿ ವಿಚಾರ ಮಾಡ್ತಾಳ. ಅದು ತಪ್ಪಂತೂ ಹೆಂಗೆ ಹೇಳಾಕತ್ತಿ? ಮಕ್ಳು ಓದ್ಲಿ ಅಂತ ಆಸೆ ಆಕಿಗೆ. ನಾ ಅಂತೇನಿ, ಬೇಕಾದ್ರೆ ಸಿಟ್ಯಾಗ ಮನಿ ಮಾಡಿಂದ ನಾ ಬರ್ಕೊಂತ ಹೋಗ್ಕೊಂತಿರ್ತೇನೆ ತಗೋ ಬೇವ. ನಾ ಏನು ನಿಮ್ಮನ್ನ ಮರ್ತು ಅಲ್ಲೇ ಇರ್ತೇನೆ ಅಂತ ಮಾಡಿ ಏನು? ತಿಂಗಳ ಪಗಾರ ನಿಮ್ಮ ಖರ್ಚಿಗೆ ಏನು ಬೇಕು ಕೊಡ್ತೇನೆ, ಬರೋದು ಹೋಗೋದು ಮಾಡ್ಕೊಂತಿರ್ತೇನೆ. ಏನು ಆಕೆ ಯಾಕ ಭಾಳ ಇದನ್ನ ಮಾಡಕತ್ತಾಳ, ಒಂದು ತಿಂಗಳಾತು ಇದ್ರ ಸಂಬಂಧ ಗುದ್ದಾಡಕತ್ತೀಗ. ಅದಕ್ಕೆ ಮನಿನೂ ನೀನು ಹೋಗಿ ನೋಡಿ ಬಂದೇನಿ. ಚಲೋ ಐತಿ. ಏನು ಬಾಡಿಗೆ 1500 ರೂಪಾಯಿ ತಿಂಗಳ, ನನಗೆ ಬರೋ ಪಗಾರದಾಗ ಆಕ್ಕತಿ, ಕೊಟ್ಟು ಇರ್ಬೋದು. ಅದಕ್ಕೆ ಹೆಂಗಂತೀವಿ?
ಓಹೋ, ಎಲ್ಲ ತಯಾರಿ ಆಗೇ ಬಿಟ್ಟತಿ. ಹಾಂ, ಆತುಪ್ಪ ಆತು.
ನೀ ಹೆಂಗೆ ಹೇಳ್ತಿ ಹಂಗೆ ಆಗೋಲ್ತಕ್ಕ. ಮನಿನ ನೋಡಿರಿ ಅಂದ್ಮೇಲೆ ಮತ್ತೆ ಎಲ್ಲ ಮಾತಾಡ್ಕೊಂಡ ಮಾಡಿರ್ತೀರಿ. ಇನ್ನು ನೀ ನೋಡ್ಲಾ ಹಿಂಗೆ ಮಾತಾಡ್ತಾಳ ಅನ್ನೋದಾರ ಏನೈತಿ? ಆಯ್ತಪ್ಪ, ನಿಮಗೆ ಅಲ್ಲೇ ಇರ್ಬೇಕು ಅನಿಸ್ತೈತೆ, ಇರಪ್ಪ ಅಲ್ಲೇ ಇರ್ರಿ.
ಅವ ಬ್ಯಾಸರ ಮಾಡ್ಕೋಬೇಡ ಬೇ. ಪಾಪ ಅವು ಬ್ಯಾಸರ ಮಾಡ್ಕೊಂಡ್ಲ ಏನ. ನೀನು ಸ್ವಲ್ಪ ಸಮಾಧಾನಾಗಿ ಹೇಳ್ಬೋದಿತ್ತು.
ನಾನೇನು ಕತ್ತಿ ಹಿಡ್ಕೊಂಡು ಯುದ್ಧ ಮಾಡೀನಿ ನೀನು? ಸಮಾಧಾನಾಗೆ ಹೇಳಿದ್ದು. ನಿಮ್ದೊಂದು ತಕ ಸುಮ್ಮನಿರಿ, ಬೇಜಾರು ಮಾಡ್ಕೊಂಡಾರಲ್ಲ, ನಾ ತಿಳಿಸಿ ಹೇಳ್ತೇನಂತ. ಮಕ್ಕಳ ವಿದ್ಯಾಭ್ಯಾಸನೂ ನೋಡ್ಬೇಕಾಕತ್ರಿ. ನಾವು ನನಗೆ ನನ್ನಂಗೆ ನನ್ನ ಮಕ್ಕಳು ಇಂಗ್ಲೀಷ್ ಮಾತಾಡ್ಬೇಕು, ಚಂದ ಓದ್ಬೇಕು, ಮಾಡ್ಬೇಕು ಅನ್ನೋ ಆಸೆ ಭಾಳ ಐತಿ. ನಾವೇನು ಇವ್ರನ್ನ ಕೈ ಬಿಡ್ತೇವೆ ಅಂದ್ರೆ ಬೇಕಾದ್ರೆ ಇವ್ರು ಬಂದಿರ್ಲಪ್ಪ, ಯಾರು ಬೇಡ ಅಂದ್ರೆ. ಆಯ್ತು ನೋಡ, ಈಗ ಅದು ಕಾಪಿಗೆ ಕೊಡಕತ್ತೀನಿ. ಹಂಗಾರ ಅತ್ತಿಯರು ಬಂದಿರ್ತಾರ ಕೇಳ, ಮಾವರು ಬಂದಿರ್ಲಿ, ಏನಾಗಬೇಕೈತಿ, ಇಲ್ಲಿರೋದು ಅಲ್ಲಿರ್ತೇವೆ ಅಷ್ಟೇ. ನಾನೇನು ಅವ್ರ ಮೇಲೆ ಏನು ಸಿಟ್ಟಾಗೆ ನಾನು?
ಓ ಹೌದಲ್ಲ, ಕೇಳ್ತೇನೆ ತಡಿ. ನಮ್ಮವ್ವ ನಮ್ಮಪ್ಪನು ಅಲ್ಲೇ ಬಂದಿರ್ತಾರ ಕೇಳ್ತೇನೆ. ಹಂಗಾರ ಚಲೋ ಆತಲ್ಲ, ಬೇರೆ ಮನೆ ಮಾಡ್ದಂಗ ಆಗಂಗಿಲ್ಲ, ಅವ್ರನ್ನ ಬಿಟ್ಟು ಹೋದಂಗೂ ಆಗಂಗಿಲ್ಲ, ಕರ್ಕೊಂಡು ಹೋಗ್ಬಿಡುನಂತ ಏನಂತಿ?
ಆತು, ನಾನೇನು ಬೇಡ ಅನ್ನಂಗಿಲ್ಲಪ್ಪ. ನನಗೆ ಈ ಹಳ್ಳಾಗಿರಕ್ಕಾಗಲ್ಲ, ಇವ್ರ ಜೊತೆಗಿರಕ್ಕೆ ನನಗೇನು ತೊಂದರೆ ಇಲ್ಲ. ಕರ್ಕೊಂಬ ಅವ್ರನ್ನ ಹೋಗುನಂತ.